ಲಕ್ಷ್ಮಿ, ಲಕ್ಷ್ಮಿ, ಯಾರು? ಓ ಏನಮ್ಮ, ಯಾವಾಗ ಬಂದ್ರಿ? ಇವಾಗೆ ಬಂದ್ರಮ್ಮ. ಎಲ್ಲಮ್ಮ ಲಕ್ಷ್ಮಿ? ಕೂತ್ಕೊಳ್ಳಿ ಕೂತ್ಕೊಳ್ಳಿ, ತೋಟಕ್ಕೆ ಹೋಗೋಳು ಬರ್ತಾಳೆ. ಏನಮ್ಮ ರಾಣಿ, ಚೆನ್ನಾಗಿದ್ಯಾ? ಹ್ಞೂನತ್ತೆ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರತ್ತೆ? ಹ್ಞೂನಮ್ಮ ಚೆನ್ನಾಗಿದ್ದೀನಿ. ಕೂತ್ಕಮ್ಮ, ನಿನ್ನ ಹೆಸರೇ ಕೇಳಿಲ್ಲಲ್ಲಮ್ಮ ನಾನು. ಶಾರದಾ ಅಂತ. ಓ ಶಾರದನಾ, ಕೂತ್ಕಮ್ಮ. ಕೈ ತೊಳ್ಕೊಗ್ರಮ್ಮ, ಊಟಕ್ಕೆ ತಿನ್ನಿರಿ. ಇಲ್ಲಮ್ಮ ಬೇಡ, ಊಟ ಮಾಡ್ಕೊಂಡೆ ಬಂದ್ರೆ. ಲಕ್ಷ್ಮೀನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ರಿ. ಬರ್ತಾಳೆ ರಮ್ಮ ರೀ. ಅದೇನೇ ಅವರು ತೋಟದ ಕಳಿಸ್ಬಿಟ್ಟವ್ರಲ್ಲ. ಅಯ್ಯ ಅವ್ರ ಮನೆ ಕೆಲಸ ಅವಳು ಮಾಡ್ತೀರಿ, ಇನ್ಯಾರಮ್ಮ ಮಾಡ್ತಾರೆ? ಮಾಡಲಿ ಸುಮ್ಮನೆ. ಏ ನಮ್ಗೆ ಸಹಾಯ ಮಾಡ್ತಾಳಂತೇನೆ, ಏನೋ ನಂಗೆ ತಿಳಿದಮ್ಮ. ರಾಣಿ ಚಿಕ್ಕಮ್ಮ, ಲಕ್ಷ್ಮಿ ಬಾ. ಯಾವಾಗ ಬಂದಿದ್ದು ರಾಣಿ ಚಿಕ್ಕಮ್ಮ? ಇವಾಗೇನಮ್ಮ ಬಂದಿದ್ವಾ? ಏನು ತೋಟದ ಹತ್ರ ಹೊರಟೋಗಿದ್ಯಾ? ಹ್ಞೂ ಚಿಕ್ಕಮ್ಮ, ಇವಾಗ ನಾಗಮ್ಮನ ಕಳಿಸ್ತಾ ಇಲ್ಲ. ನಾನು ನಮ್ಮ ಯಜಮಾನ್ರು ಇಬ್ಬರು ಬೆಳಗ್ಗೆನೇ ಓದ್ತೀರಿ, ಅದೇ ಇಷ್ಟೊತ್ತಿಗೆಲ್ಲ ಬಂದ್ಬಿಟ್ಟು ಆಮೇಲೆ ತಿರ್ಗಿ ಮೂರು ಗಂಟೆ ಮೇಲೆ ಓದ್ತೀರಿ. ಇಷ್ಟೊತ್ತು ನಾನು ನಿಮ್ಮ ಮಾತೇ ಮಾತಾಡ್ತಾ ಇದ್ದೆ, ನಾನು ನಮ್ಮ ಯಜಮಾನ್ರು ಇಬ್ರು. ಅದೇನು ಲಕ್ಷ್ಮಿ, ಅವತ್ತು ನಮ್ಮ ಮನೆಗೆ ಬಂದಿದ್ನಲ್ಲ ಮಂಜುನಂತ, ಆ ಹುಡುಗನ್ಕ ನಮ್ಮ ರಾಣಿನ ಕೊಡ್ಸೋಣ, ಇಬ್ರು ಒಂದೇ ಊರಾಗೆ ಇರ್ತೀರಿ ಅಂತ ಮಾತಾಡ್ಕೊಂಡ್ ಬರ್ತಾ ಇದ್ರಿ. ಅದೇ ವಿಚಾರನೇ ಮಾತಾಡಕ್ಕೆ ನಾವು ಬಂದಿದ್ದು. ಹೌದಾ ನಾಗಮ್ಮ, ಊಟ ಮಾಡಿದ್ರೆ ಇನ್ನೂ ಇಲ್ಲ? ಅಯ್ಯ ನನ್ನ ಕತೆ ಇರ್ಲಿ, ಅವ್ರನ್ನ ವಿಚಾರಿಸ್ಕೊಂಬ ನೀನು. ನಿಮ್ಮ ಚಿಕ್ಕಮ್ಮನ್ ಬಂದವಳೆ, ನಿಮ್ಮ ತಂಗಿ ಬಂದವಳೆ. ಅದೇ ಅಮ್ಮ ಮುಂಜಿನ್ಕ ನನ್ನ ತಂಗಿನ ಕೊಡ್ಸೋಣ ಅಂತಮ್ಮ. ಏನಮ್ಮ ನನಗೆ ಸಮಾಧಾನ ಇಲ್ಲಮ್ಮ, ಅವನ್ಗೆ ಅವ್ನು ಸರಿ ಇಲ್ಲ, ಅವನು ಪರೋಡಿ ಹುಡುಗನ. ಹೌದಾ, ಯಾಕಮ್ಮ ಬೇಡ? ಹ್ಞೂ ಅತ್ತೆ, ನನಗೂ ಇಷ್ಟ ಇಲ್ಲ, ನಾನು ಓದಬೇಕು, ಅದಕ್ಕೆ ನಿಮ್ಮ ಹತ್ರ ಎಲ್ಲ ಸಹಾಯ ಕೇಳಕ್ಕೆ ಬಂದಿದ್ದೀನಿ. ಅಯ್ಯೋ ಮಹಾತಾಯಿ, ಒಳ್ಳೆ ಕೆಲಸ ಮಾಡಿದೆ ಬಿಡು. ಹೋಗಿ ಅಂತ ಪರೋಡಿಕ ಕೊಟ್ಟು ನೋಡ್ತೀನೋ ಬದ್ಲು ಏನೋ ಓದಿ ಎಲ್ಲ ಕೆಲ್ಸಕ್ಕನ ಸೇರ್ಕ. ಏನಕ್ಕೆ ಮದುವೆ? ಒಳ್ಳೆ ಕೆಲಸ ಮಾಡಿದೆ. ನಂಗೆ ಮದುವೆ ಆಗೋಕೆ ಇಷ್ಟ ಇಲ್ಲ, ನಾನು ಓದಬೇಕು ಅಂತ. ಅದಕ್ಕೆ ನಮ್ಮ ಮೂರು ದಿವಸದಿಂದ ಇದ್ದಾಳೆ, ನಿನ್ನ ಕೈಲಂತೂ ಓದ್ಸೋಕ್ಕಾಗಲ್ಲಮ್ಮ, ಅವ್ರನ್ನ ಕೇಳೋಣ ನಡಿ, ಏನಾನ ಸಹಾಯ ಮಾಡ್ತಾರೇನೋ, ನಾನು ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ಅವ್ರು ಏನು ಕೊಟ್ಟವ್ರು ಆ ಸಾಲ ಎಲ್ಲ ತೀರಿಸ್ತೀನಿ ಅಂತ ಇದ್ದವಳೆ. ಅದಕ್ಕೆ ಬಾಮ್ಮ, ನಿನ್ನ ಆಸೆ ಯಾಕ, ಹೋಗಿ ಒಂದು ಮಾತು ಕೇಳೇ ಬಿಡೋಣ ಅಂತನ್ಬಿಟ್ಟು ಕರ್ಕೊಂಬನ್ನಿ. ಅಯ್ಯೋ ಓದಮ್ಮ, ನಂಗೆ ಈ ಓದೋ ಮಕ್ಕಳು ಕಂಡ್ರೆ ಬಲೆ ಆಸೆ, ಓದಿಸ್ಬೇಕು ಅಂತ. ನಮ್ಮ ಮಹೇಶ್ನಂತೂ ಓದಿಲ್ಲ. ಇವಾಗೂ ಲಕ್ಷ್ಮಿ ಓದ್ತೀನಿ ಅಂತಂದ್ರೆ ನಾನು ಅದೆಷ್ಟನ ಖರ್ಚಾಗ್ಲಿ ಓದಿಸ್ತೀನಿ. ಅಯ್ಯ ಅವಳು ಸ್ಕೂಲ್ಗೆ ಹೋಗಿಲ್ಲಮ್ಮ, ಹೋಗಿಲ್ಲ ಸ್ಕೂಲ್ಗ, ಹೋಗಿ ಹೋಗಿ ಅಂದ್ರು. ಅಯ್ಯೋ ಅತ್ತೆ ಲಕ್ಷ್ಮಿ ಓದ್ತೀನಿ ಅಂತಂದು ನಮ್ಮ ಅಮ್ಮನೇ ಮನೆ ಕೆಲ್ಸಕ್ಕೆ ಹಾಕೊಂಬಿಟ್ಟಿದ್ಲು. ಅಯ್ಯ ಎಂತದ್ದಿಲ್ಲ ಹೇಳು, ಈ ರಾಣಿ ಮಾತಿನ ಕೇಳು, ಎಂಥದ್ದಿಲ್ಲ, ಅವಳೇ ಓದಿಲ್ಲ. ಇವಾಗ ಮುಗ್ದೋಗಿರೋ ಕತೆ ಯಾಕೆ ಬಿಡು ಚಿಕ್ಕಮ್ಮ. ಇವಾಗ ರಾಣಿ ಓದ್ತೀನಿ ಅಂತ ಹೇಳ್ತಾಳಲ್ಲ, ಓದಿಸ್ಬಿಡೆ ಆಯ್ತು. ಏನೋ ನನ್ನ ಮಗಳನ್ನ ನಿನ್ ಮಲ್ಲಕ್ಕೆ ಆಗ್ತಾ ಇದ್ದೀನಮ್ಮ, ಅದೇನ್ ಮಾಡ್ತೀಯೋ ಮಾಡು, ಹಾಲನ ಹಾಕು ವಿಷಯನ ಹಾಕು. ಅಯ್ಯೋ ವಿಷ ಯಾಕೆ ಹಾಕನ್ ಬಿಡಮ್ಮ, ಅಮೃತನೇ ಕೊಡೋಣಂತ ನಿನ್ ಮಗಳ್ಕ. ಓದಮ್ಮ ನೀನು, ಅದೆಷ್ಟು ಓದ್ತೀಯೋ ಓದು, ನಾವು ಓದಿಸ್ತೀರಿ. ನಿಮ್ಮ ಅಮ್ಮನ ಬಗ್ಗೆ ಏನು ಯೋಚನೆ ಮಾಡಬೇಡ ನೀನು, ನೀನು ಓದೋದ್ರ ಕಡೆ ಗಮನ ಕೊಡು. ಸರಿ ಅತ್ತೆ ಆಯ್ತು.
ಈಗ ರಾಣಿ ಬಂದ್ಬಿಟ್ಟವಳೆ.
ಹ್ಞೂ ಬಾವ, ಆವಾಗೇನೆ ಬಂದ್ರಿ?
ನಾನು ಮುಂಜಿನ ಅಲ್ಲಿದ್ನಮ್ಮ ರಚ್ಕಟ್ಟೆ ಹತ್ರ. ಮುಂಜಿನ ಅವನು ರಮೇಶ್ನು ಎಲ್ಲನೂ ಮಾತಾಡ್ಕೊಂಬನ್ನಿ ರಾಣಿ ಮದುವೆ ವಿಷಯ. ಆ, ಅದೇ ಊರಾಗಿನ ಮನೆ ಜಮೀನು ಎಲ್ಲ ನಂಗೆ ಕೊಟ್ಬಿಟ್ರಿ, ರಾಣಿನ ಮದುವೆ ಆಗ್ತೀನಿ ಅಂತ ಹೇಳಿದ್ನು.
ಯಾವನ್ ಹೇಳ್ದನೋ?
ಅದೇ ಇವನು ರಮೇಶ್ನು ಮಂಜುನ ಬದಲಾಗೆ ನಾನೇ ಅಪ್ಪ ಮಾತಾಡ್ತೀನಿ, ಇವಾಗ ರಾಣಿಯವ್ರ ಊರಾಗಿರೋ ಮನೇನು ಆ ಜಮೀನು ನನ್ನ ಹೆಸ್ರಿಗೆ ಬರ್ಕೊಟ್ಬಿಡಿ ಅಂತನು. ನಾನು ಇಟ್ಕೊಂಡು ನಿನ್ನ ಹೆಸ್ರಿಗೆ ಯಾಕೆ ಬರ್ಕೊಡ್ಬೇಕು, ರಾಣಿ ಹೆಸ್ರಿಗೆ ಬರ್ಕೊಡ್ತೀರಿ, ಮದುವೆ ಮಾಡ್ಕ ರಾಣಿನ ಅಂತ ಹೇಳಿದ್ನಿ ನಾನು.
ಹೋಗ್ಲಿ ಬಿಡಪ್ಪ, ಪುಣ್ಯಾತ್ಮನು. ಅವಳ ಕೈ ಇಲ್ಲ ಕಾಲಿಲ್ಲ, ಕಿವಿಗೆ ಕೇಳಿಸಲ್ಲ, ಕಣ್ಣಿಗೆ ಕಾಣಿಸಲ್ಲ, ಎಂತ ಧಾರಾಳವಾದ ಮನ್ಸಪ್ಪ ನಿನ್ ಜೊತೆಗಾರಂದು. ಹಾ, ಸಾರ್ಥಕ ಆಯ್ತು.
ಹ್ಞೂನಮ್ಮ, ಮಂಜುನ ಒಳ್ಳೆಯವನು, ಮಂಜುನ್ಕಿನ್ನ ಇವ್ನು ರಮೇಶ್ನ ಒಳ್ಳೆಯವನು. ಹ್ಞೂ, ಐವತ್ತು ಸಾವಿರ ಕೈಕೊಂದು ಉಂಗುರ ಕಟ್ಕೊಂಡು ಚೈನು ಕೊಡು ಅಂತ ಹೇಳವ್ರೆ, ನಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ನಾನು.
ಏನ್ ನನ್ನ ಹತ್ರ ಮಾತಾಡೋದು ನೀನು? ಏನ ಮಾತಾಡೋದು ನನ್ನ ಹತ್ರ?
ಮಾವು ಯಾಕಮ್ಮ ಹಂಗಂತೀಯ? ಇವಾಗ ನಿಂಕೊಂದು ಹೆಣ್ಮಗು ಇದ್ದಿದ್ರೆ ಅದೆಲ್ಲ ಕೊಟ್ಟು ನೀನು ಮದುವೆ ಮಾಡ್ತಾ ಇದ್ದೆ ತಾನೇ? ಹಾಂ,
ಕೊಡೋದು ಬಿಡೋದು ಎಣ್ಣೆ ಮಾತು. ರಾಣಿನ ಮುಂದಿನ ಕೊಡಲ್ಲ ಅಷ್ಟೇ.
ಯಾಕಮ್ಮ ಹಂಗಂತ ಇದೆಯಾ?
ಅವಳೇನೋ ಓದ್ಬೇಕಂತ ಅವಳೆ ಓದ್ಲಿ.
ಏ ಯಾವುದೇನ ರಾಣಿ, ಎಷ್ಟು ಓದಿದ್ರು ಅಷ್ಟೇ, ಪಾತ್ರೆಗಳು ಜೊತೆ ತಪ್ಪಲ್ಲ, ಅಡುಗೆ ಮಾಡೋದು ತಪ್ಪಲ್ಲ, ಏನಕ್ಕೆ ಓದೋದು ಬಾಯಿ ಮುಚ್ಚೋ.
ಇಲ್ಲ ಬಾವ, ನಾನು ಓದ್ಬೇಕು. ನಂಗೆ ಇವಾಗ ಮದುವೆ ಆಗೋದು ಇಷ್ಟ ಇಲ್ಲ. ನಾನು ಓದ್ಬೇಕು, ಅದಕ್ಕೆ ನಂಗೆ ಸಹಾಯ ಮಾಡ್ರಿ ಬಾವ.
ಏಯ್, ಆ ಮಂಜುನ ಮದುವೆ ಆಗ್ಬಿಟ್ಟು ಆರಾಮಾಗಿರೋ ಆರಾಮಾಗಿರೋ, ಅವ್ನು ನೋಡ್ಕೊಂತ ನಿನ್ನ.
ಬೇಕಾಗಿಲ್ಲ ಬೇಕಾಗಿಲ್ಲ, ಅವನೇನು ನೋಡ್ಕೊಳೋದು. ಅಲ್ಲಪ್ಪ, ಮನೆ ಜಮೀನು ಎಲ್ಲ ಅವ್ನು ಕೊಟ್ಬಿಟ್ಟು ನಾನೇ ತೋಗ್ಲಪ್ಪ, ನಾನೇ ತೋಗ್ಲಿ ಹೇಳು.
ಅದೇ ಇರೋವರ್ಗೂ ಅದ್ರಾಗ ದುಡ್ಕೊಂಡ್ ತಿನ್ನುವ, ಆಮೇಲೆ ಅವ್ರಿಗೆ ಕೊಟ್ಬಿಡು.
ಲೇ, ಯಾವ ದೊಡ್ಡ ಮನುಷ್ಯ ಅಂತ ನೀನು ಇವೆಲ್ಲ ಮಾತಾಡ್ಕೊಂಬಂದಿದ್ಯಾ? ಯಾರ ನೀನು ಕೇಳಿದ್ದು?
ಲಕ್ಷ್ಮಿನೇ ಹೇಳಿದ್ ಮಾತಾಡು ಅಂತ.
ಅವಳಿಗೆ ಅಂತ ಹೇಳೋದು? ಊರ್ಗೆ ಹೊಸಬ್ಳು ಅವಳು, ಅವನು ಎಂಥವನಂತ ನನಗೆ ಕೇಳೋದು.
ಹಂಗಾದ್ರೆ ನಿಂಗೆ ಕೊಡಲ್ಲ?
ಇಲ್ಲ, ಕೊಡಲ್ಲ. ಅವಳು ಓದ್ಬೇಕಂತ ಅವಳೆ ಓದಿಸ್ತೀನಿ ನಾನೇ. ಅದೆಷ್ಟು ದುಡ್ಡನ್ನ ಖರ್ಚಾಗ್ಲಿ ಬಿಡು.
ಏ ಲಕ್ಷ್ಮಿ,
ಏನ್ ಮವ?
ಅದೇನ ಮಾವ ಅಂತ ಇದೆಯಾ ನನ್ನ?
ಗಂಡನ ಮೇಲೆ ಹೆಣ್ಮಕ್ಳಿಗೆ ಪ್ರೀತಿ ಜಾಸ್ತಿ ಆದ್ರೆ ಹಂಗೆ ಕೂಗೋದು ಮಾವ ಅಂತ.
ಓ ಹಂಗೆ. ಇವಾಗ ನೋಡು, ನಮ್ಮ ಅಮ್ಮನ ಮಂಜುನ್ ಕೊಡಲ್ಲ ಅಂತವಳೆ.
ಬೇಡ ಬಿಡು ಮಾವ, ರಾಣಿ ಓದ್ಬೇಕಂತ ಅವಳೆ ಓದ್ಲಿ ಪಾಪ. ನಮ್ಮನೆಗೂ ಯಾರು ಓದಿಲ್ಲ, ಇಲ್ಲಿನೂ ಯಾರು ಓದಿಲ್ಲ, ಅವಳೇನೋ ಓದ್ಲಿ.
ಅಯ್ಯೋ, ನಾನು ಅವನ್ಕ ಮಾತು ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಕೊಟ್ಬಿಟ್ಟು ಅವನಿಗೆ ಅಪ್ಪನ ಮಾತು. ಯಾರನ್ನ ಕೇಳ್ಕೊಟ್ಟಪ್ಪ ಮಾತು? ಇಲ್ಲ ಹುಡ್ಗಿನ ಕೇಳ್ಕೊಟ್ಟ, ಇಲ್ಲ ಹುಡುಗಿ ಅವ್ರ ಅಮ್ಮನ ಕೇಳ್ಕೊಟ್ಟ ನಿನ್ ಮಾತು? ಅಯ್ಯೋ, ಏನೋ ನಂಗೆ ಬಿಡಮ್ಮ, ಏನೋ ತಿಳಿದ್ರೆ ಹುಡುಗಿ ಮಾತಾಡ್ಬಿಟ್ಟವನೆ, ಏನೋ ಅನ್ಕೊಂಡಿದ್ದೆಲ್ಲ ಆತದ ಆಗಲ್ಲ ಅಂತ ಹೇಳಪ್ಪ. ಅವಳೇನೋ ಓದ್ಬೇಕಂತೆ, ಓದ್ಲಿ.
ವಾ ಸರಿ ಬಿಡತ್ತೆ, ಇನ್ನೇನು ಮಾಡೋಕತ್ತದೆ. ಬರೋ ಬರೋ ಊಟಕ್ಕೆ ತಿನ್ನೋನು ಹೊಟ್ಟೆ ನಂಕ. ಅಮ್ಮನ ಯಾವಾಗಲೂ ಸಿಡಿಸಿಡಿ ಸಿಡಿಸಿಡಿ ಅಂತ ಇರ್ತಾಳೆ.
ನಿನ್ ಜೊತೆಗಾರ ಸುದ್ದಿ ಮನ್ಯಾಗ ಮಾತಾಡ್ಬೇಡ ಅಂತ ನಿಂಗೆ ಎಷ್ಟೊತ್ತಿನ ಹೇಳದ? ಆ
ಮಾ ಅವ್ರನ್ನ ಕಂಡ್ರೆ ನಿಂಗೆ ಆಗಲ್ಲ ಯಾಕಮ್ಮ?
ಪರೋಡಿ ನನ್ನ ಮಕ್ಳು ಅವರು, ಪೋಲಿ ನನ್ನ ಮಕ್ಳು. ಅವ್ರ ಸುದ್ದಿ ಏನು ನಮ್ಮ ಸಂಸಾರಸ್ಥರ ಮನೆಗೆ ಮಾತಾಡೋದು ನೀನು?
ಆಗ್ ಬಿಡು, ಇನ್ನು ಮಾತಾಡಲ್ಲ.
ನಾವು ಒಳ್ಳೆ ನಿರ್ಧಾರ ಮಾಡಿದ್ಯಮ್ಮ ಓದ್ಬೇಕು ಅಂತ. ಓದಮ್ಮ, ಅದೆಷ್ಟು ಓದ್ತೀಯ ಓದು, ನಾನು ಓದಿಸ್ತೀನಿ. ಸರಿ ಅತ್ತೆ. ಇವಳ್ಗೇನು ಬಂತು ಹಿಂಗೆ ಬಿದ್ದೋಗಳೆ? ಗೌ ಅಕ್ಕ, ಅಕ್ಕ ಬೈಲೆ. ಯಾಕೆ ಯಾಕೋ ಹತ್ತು ನೋಡ ಅವಳು ಬಿದ್ದೋಗಿರೋದು. ಅಲ್ಲಿ ನೀನು ಒಟ್ಟು ಹೋಗ ಪಾಪ ಲೇ. ಸಾವಿತ್ರಿ, ಸಾವಿತ್ರಿ, ಯಾಕಮ್ಮಲೆ ಹಿಂಗ್ ಬಿದ್ದೋಗಿದ್ಯಾ? ಎದ್ದೇಳೆ. ಅಯ್ಯ, ಅದೇನೋ ತಿನ್ಬಾರ್ದು ತಿಂದಿತ್ತಾಳೆ, ಅದಕ್ಕೆ ತಲೆ ಸುತ್ತ ಬಿದ್ದಿರ್ತಾಳೆ. ಹೌದಂತೆ, ಬಾಯಿ ಮುಚ್ಚೆ. ನೀವೆಲ್ಲ ತಿನ್ನೋದೆ ಅವಳು ತಿನ್ನೋದ? ಅದೇನ್ ಮಾತಂತ ಮಾತಾಡ್ತಾ ಇದೀಯ? ರಾಮು, ರಾಮ.
ಬಾಪ ಇಲ್ಲಿ, ನಿಮ್ಮ ಅಮ್ಮನೇನೋ ತಲೆ ಸುತ್ತಿ ಬಿದ್ದೋಗೋಳೆ, ಬಾ ಇಲ್ಲಿ. ಯಾಕೋ ನಂಗೂ ತಿಳಿದಪ್ಪ. ಏ ಯಾಕೂ ಇಲ್ಲ ಬಿಡ. ನಿಮ್ಮ ಅಜ್ಜಿ ಆಡೋದಕ್ಕೂ ನೀನ್ ಆಡೋದಕ್ಕೂ ಸರಿಯಾಗದೆ. ಎದ್ದೇಳ್ತಾ ಬಿಡ. ಋಷತ್ ಬಾಯಿ ಮುಚ್ಕೊಂಡಿರೇ ನೀನು. ಏ ಚಿಕ್ಕೋನೆ.
ಅಯ್ಯೋ, ಯಾಕ ಸಾವಿತ್ರಿ ಬಿದ್ದೋಗೋಳೆ? ಸಾವಿತ್ರಿ, ಸಾವಿತ್ರಿ, ಯಾಕ ಗುಂದೋಳಮ್ಮ ಬಿದ್ದೋಗಿರೋ ಸಾವಿತ್ರಿ?
ಏ ನಂಗೂ ತಿಳಿದಪ್ಪ. ಹೋಗು, ಪಂಡಿತ್ರನ್ ಕರ್ಕೊಂಬ ಹೋಗು. ಲೈ ಏನಕ್ ಬಿಡ ಪಂಡಿತ್ರ? ಓ ಏನೋ ತಲೆ ಸುತ್ತಿ ಬಿದ್ದವಳೆ, ಅದೇನ್ ತಿಂದ್ಲ ಏನೋ. ಪಂಡಿತ್ರು ಒಂದ್ ಕೇಡು ಈ ಅಮ್ಮನ ಮಕ್ಕಕ್ಕ.
ತೆಗೆದು ಈ ಕಡೆಯಿಂದ ಕೊಟ್ಟರೆ ಕಪಾಳಕ್ಕೆ ಹೆಂಗಿರ್ಬೇಕು, ಬಾಯಾಗಿರೋ ಮೂವತ್ತೆರಡಲ್ಲೂ ಉದ್ರೋಗ್ಬಿಡ್ಬೇಕು. ಓಹೋ, ಎಂತ ಮಾತು ಹೇಳ್ತಾಳೆ ನೋಡು.
ಯಾಕೋ ದುರಂಕರಣ ಎತ್ತು ತಾಯಿ ಹೆಂಗ್ ಮಾತಾಡ್ಸ್ಬೇಕು ಅನ್ನೋದು ತಿಳಿಯಲ್ಲ ನಿನ್ಕ?
ತಾಯಿ ಅಲ್ಲ ನೀನು, ನಾಯಿ.
ಏಯ್.
ಮುಚ್ಚು ಬಾಯಿ, ಮಾತಾಡಿದೆ ಅಂದ್ರೆ ನೋಡ್ಕೊ ಬೀಳ್ತಾವ ನೀ ಕೇಟ್ಗಳ.
ಏಯ್, ನೀವಿಬ್ರು ಕಿತ್ಲಾಟ ಆಮೇಲೆ ಇದ್ರೆ ಫಸ್ಟ್ ನೀನು ಹೋಗಿ ಪಂಡಿತ್ರನ್ ಕರ್ಕೊಂಬೋಗ ಹೋಗ. ನಿಮ್ಮ ಅಮ್ಮನ್ ಇದ್ದಿದ್ದೆ ರಾಮಾಯಣ, ಹೋಗ ಫಸ್ಟು. ನೀನು ಒಬ್ಬ ನ್ಯಾಯವಾಗಿದ್ದಿದ್ರೆ ಅವರೆಲ್ಲ ಯಾಕೋ ನೀನ್ ಏನ್ರ ನಿಂಗೆ ಆಡ್ಕೊಳೋರು? ನೀನ್ ನ್ಯಾಯವಾಗಿಲ್ಲ ಫಸ್ಟು.
ಯಾಕೆ ದೊಡಮ್ಮ ಹಂಗಂತ ಇದೆಯಾ?
ಇನ್ನೆಂಗ ಅಂತಾರೆ, ಇನ್ನೆಂಗಂತಾರೆ? ಕಟ್ಕೊಂಡಿರೋ ಗಂಡ ಒಬ್ಬ ನ್ಯಾಯವಾಗಿದ್ರೆ ಯಾರು ಹೆಂಡ್ತಿನ ಅಲ್ಲಾಡ್ಸಕ್ಕಾಗಲ್ಲ. ನೀನೇ ನ್ಯಾಯವಾಗಿಲ್ಲ. ಅವ್ರಿವ್ರ ಮಾತು ಕೇಳ್ಕೊಂಬಂದು ಅವಳ ಮೇಲೆ ಹೊಡಿತಾ ಇರ್ತೀಯ, ಬೈತಾ ಇರ್ತೀಯ. ನೀನ್ ನ್ಯಾಯವಾಗಿದ್ದಿದ್ರೆ ಅವಳಿಗೆ ಯಾಕೆ ಇಂಥ ಗತಿ ಬರುತ್ತೋ? ಅವಳೇನೋ ಹೇಳಿದ್ಲು ಅಂತ ಬಂದು ದಬ ದಬ ಅಂತ ಬಾರ್ಸಿ ಬಿಸಾಕ್ಬಿಟ್ಟೆ. ಅವಳಿಗೆ ನೆಮ್ಮದಿನೇ ಇಲ್ಲ, ಹೋಗು. ಅದೇನ್ ಪಾಪ ಮಾಡಿದ್ಲು ನಿನ್ನಂತ ಗಂಡನ್ ಪಡೆಯಕ? ಪಾಪದವಳು ಅವಳೊಬ್ಳು, ಹೋಗು.
ಇಲ್ಲ, ಇನ್ಮೇಲೆ ಯಾರು ಹೇಳಿದ ಮಾತು ಕೇಳಲ್ಲ. ನಾನು ಏನ್ರು ನಾನು ಚೆನ್ನಾಗಿ ನೋಡ್ಕೊಂತೀನಿ.
ಆ ಈ ಮಾತಾದ ಎಷ್ಕಿತನ ಹೇಳಿರೋದು. ನೀನು ಹೋಗಪ್ಪ ಸಮಯ, ಹೋಗಿ ಪಂಡಿತ್ರನ್ ಕರ್ಕೊಂಬ ಹೋಗು. ಕೌ ಏನಾಗಿಲ್ಲ ಬಾಕ ನೀನ. ಅಯ್ಯಯ್ಯ, ಇಲ್ದಿದ್ದೆಲ್ಲ ಇದು ಮಾಡ್ತೇನೆ ನೀನು. ಏ ಬಾಯ್ ಮುಚ್ಚೆ, ಬಾಯ್ ಮುಚ್ಚು.
ಅದಕ್ಕೆ ಯಾಕ ಸಾವಿತ್ರಮ್ಮನ?
ಅದ್ಯಾಕಪ್ಪ ತಲೆ ಸುತ್ತಿ ಬಿದ್ದೋಗ್ಬಿಟ್ಟವಳು ಶಿವಪ್ಪ. ಅದಕ್ಕೆ ನೋಡ್ತಾ ಇದ್ದೀನಿ, ಚಿಕ್ಕವನ್ ಕಳ್ಸಿದ್ದೀನಿ, ಪಂಡಿತ್ರ ಕರ್ಕೊಂಬರ್ತಾನೆ.
ಯಾಕ ಊಟ ಮಾಡಿದ್ಲ ಇಲ್ಲ?
ಅಯ್ಯ ಮಾಡ್ದಿರ ಏನಪ್ಪ, ಗಂಟ್ಲಕನ ಮೆಕ್ಕದ್ಲು. ಇವಳಿಗೇನು ಜಾಡ್ಯವಿಲ್ಲ, ಇನ್ನು ಅವಳು ಜ್ವರ ಬಂದು ಮಲ್ಕೊಂಡವಳೆ.
ಐ, ಏನು ಮಾತುಗಳಂತ ಮಾತಾಡ್ತಾ ಇದೀಯಾ? ಬೀಳ್ತಾವ ನಿಂಗೆ ಏಟ್ಗಳ. ಅದಕ್ಕೆ ಒಳಕನೆ ಎತ್ಕೊಂಡೋಗಿ ಮಲ್ಸ್ಬೇಕು ಅದಕ್ಕೆ.
ಅಯ್ಯಯ್ಯ, ಏನು ಆಗಿಲ್ಲ ಕಲ್ದಿರಲಿಲ್ಲ, ಅದಕ್ಯಾಕ ಹಂಗಾಡ್ತಾ ಇದೀಯಾ? ನಿನ್ ಸೊಸಕ್ಕೆ ಏನೂ ಆಗಿಲ್ಲ. ಇನ್ನು ಅವಳು ನೋಡೋಗು, ಜ್ವರ ಬಂದು ಮಲ್ಕೊಂಡವಳೆ. ಅವಳನ್ನ ಏನಾಗ್ಲಿ ಅವಳ ಕಡೆ ಬಗ್ಗಿ ಕೂಡ ನೋಡಲ್ಲ. ಏನ್ ತಂಗಿ ಮಗಳು ಅಂತ ತಲೆ ಮೇಲೆ ಹೊತ್ಕೊಂಡ್ ತಿರುಗ್ತೀಯಾ? ಏಯ್, ನಿನ್ನಂಗೆ ಒಂದ್ ಕಣಕ್ ಬೆಣ್ಣೆ ಒಂದ್ ಕಣಕ್ ಸುಣ್ಣ ಇಕ್ಕಾಗ್ತದೆ ನಾ ಪುನಃ? ಹಾ, ನೀನ್ ಇದೆಯಲ್ಲ ನಿನ್ ತಮ್ಮನ ಮಗಳು ನೋಡ್ಕೊಳಕ ನೋಡ್ಕ. ಈ ಹುಡ್ಗಿಗೆ ಯಾರವ್ರೆ? ಅಯ್ಯೋ, ತಲೆ ಮೇಲೆ ಹೊತ್ಕೊಂಡ್ ತಿರ್ಗ್ಲಿ ಬಿಡಮ್ಮ, ನಂಗೇನಾಗ್ಬೇಕು?
ಒಂದು ನಾಮೈನ ಬಾಯಿ ತಂದಿರ ನೀನು ಅನ್ನೋ.
ಏಯ್, ನಿಮ್ಮ ಅಮ್ಮನ್ಗೆ ಏನಾಗಿಲ್ಲ, ನೀನ್ ಬಾಯಿ ಮುಚ್ಚ ನೀನು. ನಿಮ್ಮ ಅಜ್ಜಿ ಆಡೋದಕ್ಕೂ ನಿಮ್ಮ ತಾತ ಆಡೋದಕ್ಕೂ ನಿಮ್ಮ ಅಪ್ಪನ ಆಡೋದಕ್ಕೂ ಸರೋಗದೆ.
ಇವಳನ್ನ ಗ್ವಾಮಲ್ಲಿ ಇಸ್ಬಿಟ್ಟು ಆ ತೆತ್ತನ ಬಿಸಾಕ್ಬಿಡ್ಬೇಕು, ಅಷ್ಟು ಕೋಪ ಬರ್ತದೆ ನಂಗೆ ಇವಳ ಮೇಲೆ.
ಬಿಡೋಣ ಅಂತಿದ್ದಿ ಯಾವಾಗಲೂ ನಾಮೈನ ಒತ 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 ಅಂತೈತೆ, ಬಿಟ್ಟಿರೋ ಪಟ್ಟತ ಒತ ಒತ ನೀವು ಒಳ್ಳೆ ತಾಳೆಗೆ.
ಮುಂದುವರಿಯುವುದು.